ಸುರಿಗೆ ಸುತ್ತ ಹಾಯ್ಬೇಕಾದ್ರ ಪ್ರಥಮಕ ಒಬ್ಬಕ್ಕೆ ಹೆಣ್ಮಗಳು ಇರ್ತಾಳು, ಎಣ್ಣೀದು ಏನಂತ ಕೇಳ್ತಾರ ಅವ್ರು.
ಹಾ ಮುಂದ ಮುಂದ ನಾ ಇರ್ತನತ್ತ.
ಆರ್ತಕ್ ಇರ್ತಾಳು ಅಂತ ಹೇಳ್ರ ಅವ್ರ.
ಹಾ, ಅದ ಅರ್ಧಕ್ಕೆ ಇರ್ತಾಳ, ತಳಗಿನ ಕೇಳ್ತಾಳೆ.
ನಾ ಅವ್ರನ್ನ ಕೇಳ್ತಾನ, ನಿನ್ನ ಕೈಯಾಗ ಆರ್ತಿ ಬರ್ಬೇಕಾರ ನಾ ಇದ್ದಾಗ ಬಂದೈತು, ಏ ನಾ ಇಲ್ದ
ಏನಂತ? ಏ ಆರ್ತಿ ಆರ್ತಿ ಯಾರು ಇಂದ ಬಂದೈತಿ ಅದನ್ನ ಹೇಳ್ರಿಪ್ಪ.
ನೀ ಪರಶುವನ್ನ ಮೂರನೇ ಸಂದಿನ ನಮಸ್ಕಾರಗಳನ್ನ ತಿಳಿಸಿ, ಅದಕ್ಕೆ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ಹಾಡಿಕೆ ಮಾಡಿ ಹೇಳಿಕೆ ಮಾಡಿ ಜಗದಾಡಿ ಕುಣದಾಡಿ
ಏನಪ್ಪ? ಹೌದು. ಹಾ, ಬಾಳ ಚಂದ ಹೇಳಿಕೆ ಮಾಡಿ ಕುಣಿದಾಡಿ ಹೋಗಿಬಿಟ್ಟಾರೆ.
ಹೆಣ್ಣಿನ ವರ್ಣನೆಯನ್ನ ಬಹಳ ಚಂದ ಕೂಡಿರ್ತಕ್ಕಂಥ ದೈವಕ್ಕ ಹೇಳಿ, ಹೌದಲ್ಲ?
ಹೇಳಿ. ಹಾ,
ಅದಕ್ಕೆ ನಮ್ಮ ಸರಜೋಡಿ ಕಲಾವಂತರು ಹೋಗಿ ಬಿಟ್ಟಾರ ಪರಶುವನ್ನ.
ಹೌದಪ್ಪ.
ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರ ಮಾತಿನೊಳಗೊಂದು ಮಾತು ಹೇಳ್ತಾರ,
ಹಾ, ಏನಂತ ಹೇಳಿಪ್ಪ ಮಾತ?
ಘನ ವಜ್ಜನ ಸಂಪರ್ಕಾತ ಸ್ವಲೋಪಿ ಗೌರಮ ಪುಷ್ಪ ಮಹಾಲೋನು ಸಂಖ್ಯೆಯನ್ನ ಸಿರಿಸಿದಾರಿ ಅಂತಕ್ಕಂಥ ಮಾತು ಹೇಳಿರು, ಹೌದಲ್ಲ?
ಹಾ, ಹೌದು. ಹಾ,
ಹೆಂಗಂದ್ರೆ ಏನಪ್ಪಾ ಅಂತ ಸಂಸ್ಕೃತದೊಳಗೆ ಈ ಮಾತು ಹೇಳ್ತಾರ,
ಯಾಕೆ ಹೇಳಿಪ್ಪ ಇದೇ ಮಾತ?
ಮಾನವರಾಗಿ ಹುಟ್ಟಿ ಧರಣಿ ಮ್ಯಾಲ ಬಂದ ಬಳಕ ಎಂತವ್ರ ಸಹವಾಸ ನಾವು ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಹಾ, ಎಂತ ಸವಾಸ ಮಾಡ್ಬೇಕ್ರಿಪ್ಪ?
ಸತ್ಯವಂತರು ಸಜ್ಜನರು ಸತ್ಯ ಸಂಘದಲ್ಲಿ ಹೋರಾಡುವಂತ ನಿಷ್ಠೆವಂತರ ಸಂಘ ಮಾಡಬೇಕು.
ಹೌದು
ಅಂದ್ರ ಒಂದು ಸ್ವಲ್ಪ ಜ್ಞಾನ ಅನ್ನತಕ್ಕಂಥದ್ದು ನಮಗ ದೊರೆತೈತಿ.
ಹೌದು.
ಅದಕ್ಕೆ ಹನ್ನೆರಡನೇ ಶತಮಾನದೊಳಗ ಬಸವಣ್ಣವರು ಒಂದು ಮಾತು ಹೇಳ್ತಾರ,
ಏನಂತ ಹೇಳಿಪ್ಪ ನನ್ನಪ್ಪ ಮಾತ?
ಸಜ್ಜನರ ಸಂಘ ಗೆಜ್ಜೆಯನ್ನು ಸವಿದಂತೆ ದುರ್ಜನರ ಸಂಘ ಭತ್ಸಲ ರೋಜನಂತೆ ಸರ್ವಜ್ಞ ಅಂತ ಹೇಳ್ರು.
ಹಾ ಹಾ, ಇದೇ ಮಾತ ಯಾಕೆ ಹೇಳ್ರಿಪ್ಪ ಮಾತ?
ಸಜ್ಜನರ ಸಂಘ ಮಾಡಿದಪ್ಪ ಅಂತಂದ್ರ ಹೆಜ್ಜೆನ ಸವಿದಂಗ ಇರ್ತದ, ಅದೇ ದುರ್ಜನರ ಸಂಘ ಮಾಡಿದಪ್ಪ ಅಂತಂದ್ರ ಕೆಸರಾಗ ಕಲ್ಲು ಹೋಗದ ಕೆಸರ ನಮ್ಮ ಮೋಟಿಗೆ ಸೇರ್ಸ್ಕೊಂಡಂಗ ಆಕತಿ ಅಂತ ಹೇಳ್ತಾರ, ಹೌದಲ್ಲ?
ಹೌದು. ಹಾ ಹಾ, ಹೌದು ಹೌದು. ಹಾ
ಯಾಕದಕ್ಕೆ ನಮ್ಮ ಜೋಡೆ ಸಂಘ ಮಾಡಿದವರು ಬಹಳ ಒಳ್ಳೆಯವರ ಸಂಘ ಇವತ್ತು ಮಾಡಿವತ್ತು ಅನ್ಸತ್ತೈತಿ, ಹೌದಲ್ಲ?
ಹಾ, ಹೌದ್. ಹಾ, ಹೇಳಿಪ್ಪ.
ಯಾಕದ ಕೇರ ಪರಸುವನ ಹರದೇಶಿ ನಾಗೇಶಿ ಅಂದ್ರ ನಾಗೇಶಿ ನೀ ಹೇಶಿ ಅಂದ ಎಷ್ಟೋ ಜಗಳಾಟ ಬಡದಾಟ ಆಗಿ ಕಡದಾಟ ಆಗಿ ಏನೇನೋ ಜಗತ್ತಿನೊಳಗ ಆಗ್ಲಾಕತ್ತದ.
ಹೌದ್, ಆಗತ್ತವಪ್ಪ.
ಆದ್ರೂ ಇವತ್ತು ಬಳು ಬಾಳ ಗ್ರಾಮದೊಳಗ ಬಹಳ ಶಾಂತದಿಂದ ಕಾರ್ಯಕ್ರಮಗಳು ನಡೆದಾವ, ಹೌದಲ್ಲ?
ಹಾ, ಹೌದ್, ನಡ್ದಾವಪ್ಪ. ಹಾ,
ಯಾಕದ ಇನ್ನ ಎಂಟು ದಿವಸ ಹಿಂದಕ್ಕೆ ಹಾಡಿದ ಬ್ಯಾರೆ ಐತಿ, ಇವತ್ತು ಹಾಡೋದನ್ನ ಬ್ಯಾರೆ ಆಗ್ಲಾಕತ್ತದ, ಹೌದಲ್ಲ?
ಹೌದು. ಹಾ ಹಾ, ಹೌದ್.
ಯಾಕದ ಕೇಳಿದ್ರ ಹೈ ಹುಯ್ ಮಾಡಿ ಹೋಗುವಂಥದ್ದು ಏನ್ ಅರ್ಥ ಇಲ್ಲ.
ಯಾಕ್ರಿಪ್ಪ? ಹೌದ್.
ತಿಳಿವಣ್ಣ ನಾಲ್ಕೇ ಮಂದಿ ಕೂತ್ರು ಸಹಿತ ಒಳ್ಳೆ ಒಂದ್ ಎರಡು ಮಾತು ಹೇಳಿದ್ರ ಇವತ್ತ ಒಂದ ಕೊಡಿರ್ತಕ್ಕಂಥ ದೈವಕ್ಕೆ ಅರ್ಥ ಆಯ್ತಪ್ಪ ಅಂತಂದ್ರ ನಾವು ಹಾಡಿಕೆ ಮಾಡಿದ್ದನು ಸ್ವಾರ್ಥಕ್ಕಾಗಿ ಬಿಡ್ತದ, ಹೌದಲ್ಲ?
ಹಾ, ಹೌದ್. ಹಾ ಹಾ, ಹೌದಪ್ಪ. ಹಾ, ಏನಪ್ಪ?
ಅದಕ್ಕಾಗಿ ವಿಷಯ ತಂದು ಎಲ್ಲಿಗಿಟ್ರು ಸರಜೋಡಿ ಕಲಾವಂತರು ಏನೇನು ಮಾತಾಡಿ ಹೋದ್ರಪ್ಪ ಅಂತ ಕೇಳಿದ್ರ
ಹೌದು. ಹಾ ಹಾ, ಏನೇನು ಮಾತಾಡಿ ಹೋದ್ರು? ಏನೇನು ಮಾತಾಡಿ ಹೋದ್ರಿಪ್ಪ?
ಬಹಳ ಚಂದ ವಿಷಯಗಳನ್ನ ನಮ್ಮ ಕಾನಟ್ಟಿ ಸಿದ್ದರಾಮ ಗುರುಗಳು ಮಾತಾಡಿ ಹೋದ್ರು.
ಏನ್ ಹೇಳಿ ಹೋದ್ರಿಪ್ಪ?
ಏನಪ್ಪಾ ಅಂತಂದ್ರ ನಾವೊಂದು ಮಾತು ಕೇಳಿ ಹೋಗಿದ್ದೆ ಅವ್ರನ್ನ, ಇವತ್ತಿನ ದಿವಸ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಯಾರು ಇಲ್ಲ ಟೈಮ್ದೊಳಗ ಮಹಾಮಾತೆ ಅನ್ನತಕ್ಕಂಥ ದೇವಿ ಅದಾಳ ಅಂತ ಹೇಳಿ ನಮ್ಮ ಸರ್ಜೋಡಿ ಕಲಾವಂತರ ಹಾಡಿದ್ರು.
ಹಾ, ಏನಂತ? ಹೌದು. ಹಾ ಹಾ, ಹೌದು.
ಅವಾಗ ಏನ್ ಹೇಳಿದ್ದು, ಮಹಾಮಾತೆ ಅನ್ನತಕ್ಕಂಥ ದೇವಿ ಒಂದಾನೊಂದು ಟೈಮ್ದೊಳಗ ಮಾಯಾಗಿ ಹೋಗ್ಯಾಳ.
ಏನಂತ ಹೌದು.
ಹೌದಲ್ಲ?
ಹಾ.
ಮಾಯಾಗಿ ಹೋಗ್ಯಾಳ.
ಹೌದು.
ಮಾಯಾಗಿ ಯಾಕೆ ಹೋದಳು ಅಂತ ನಾ ಕೇಳೀನಿ.
ಕೇಳಿಲ್ಲ.
ಹೌದಲ್ಲ?
ಹಾ.
ನೀವು ಅಂದ್ರೆ ನನಗಿಂತ ಕಡಿಮೆ ಮಾತಾಡು, ಸೌಂಡ್ ನಿಂದ ಕಡಿಮೆ ಬರ್ಲಿ.
ಆಯ್ತು ಆಯ್ತಪ್ಪ.
ಹೌದಲ್ಲ? ಏ ಬೇಡ, ಮತ್ತೆ ಬೇರೆ ಚೇಂಜ್ ಆಗ್ತದ.
ಹಾ, ಓಕೆರಿಪ್ಪ.
ಹೌದಲ್ಲ?
ಹಾ.
ಅದಕ್ಕೆ ಪರಸೋನ ಏನಪ್ಪಾ ಅಂತ ಕೇಳಿದ್ರ, ಮಹಾಮಾತೆ ಅನ್ನತಕ್ಕಂಥ ದೇವಿಯಾಗಿರ್ತಕ್ಕಂಥಕ್ಕೆ ಮಾಯಾಗಿ ಹೋಗಿ ಬಿಟ್ಟಾಳ.
ಏನಪ್ಪ? ಹೌದು. ಹಾ
ಮಾಯಾಗಿ ಯಾಕೆ ಹೋಗಿಳು ಅಂತ ಕೇಳಿನಿ.
ಹಾ ಹಾ.
ಅವರು ಬಂದು ಗುರುಗಳಾಗಿರ್ತಕ್ಕಂಥ ಉತ್ತರ ಕೊಟ್ರು.
ಏನಂತ
ಏನ್ ಉತ್ತರ ಕೊಟ್ರಪ್ಪ ಅಂತಂದ್ರ, ಮಕ್ಕಳು ಹ್ಯಾಂಗ ಮಾಡ್ತಾವ ನೋಡೋ ಸಂಬಂಧ ನಮ್ಮ ಅವ್ವ ಮಾಯಾಗಿ ಹೋಗಿಳು.
ಏನಂತ? ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಏನಪ್ಪಾ ಅಂತ ಕೇಳಿದ್ರ, ನಮ್ಮ ಅವ್ವನ ಕುರಿತು ಮತ್ತದ ನಮ್ಮ ಅವ್ವನ ಧ್ಯಾನ ಮಾಡಕತ್ರು.
ಹೌದು. ಹಾ
ಅವಾಗ ಮಕ್ಕಳು ಮುಂದ ತಾಯಿಯಾಗಿರ್ತಕ್ಕಂಥಕ್ಕೆ ಮತ್ತ ಪ್ರತ್ಯಕ್ಷ ಆಗ್ಯಾಳು ಅಂತ ಹೇಳ್ರು.
ಹಾ ಹಾ ಹೇಳು ಯಾರಪ್ಪ?
ನಾ ಏನ್ ಕೇಳತ್ತನು, ಮತ್ ತಾಯಿ ಆಗಿರ್ತಕ್ಕಂಥ ಮೊದಲಕ್ಕೆ ಇದ್ದಳ, ಇದ್ದ ನಂತರ ಮಾಯಾಗಿ ಯಾಕೆ ಹೋಳಕಿ?
ನಾವೇನು ಕೇಳುದು? ಹಾ ಹಾ. ಆಕ್ಯಾಕ್ ಹೋದ್ಲು? ಏ ನಿನ್ನ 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 ಹಾ.
ಹೌದಲ್ಲ? ಮಾಯಾಗಿ ಯಾಕೆ ಹೋಳು, ಏನ್ ಕಾರ್ ನಿತ್ತು ಅಂತ ಕೇಳತ್ತನ್ನ.
ಹೌದು. ಕೇಳತ್ತದಪ್ಪ.
ಹಂಗಾರ ನೀವು ಹೇಳುವಂತ ಪುರಾಣ ಬರ್ತತಿ,
ಬರ್ತೈತೆ ಲೇಖದಾಗ.
ಮಕ್ಕಳ ಏನ್ ಮಾಡ್ತಾರ ನೋಡ್ಬೇಕಂತ ಹೇಳಿ ಹೋಗಿನಂತ ಹೇಳಿ ಬರ್ತೈತಿ ಪುರಾಣ ಪುರಾಣ ಬರ್ತೈತಿ?
ಹಾ. ಬೇಕಲೇಪ್ಪ.
ಹಂಗ ಬರ್ದಿಲ್ಲ.
ಹಿಂಗಾಕೈತಿ ನೋಡಿ. ಏ ಮಣ್ಣ ಮಣ್ಣ ಏ.
ಹೌದಲ್ಲ?
ಹಾ.
ಅದಕ್ಕೆ ಯಾಕಂತ ಕೇಳಿದ್ರ ಪರಸೋನ ಆ ವಿಷಯಗಳನ್ನ ಬಹಳ ಚಂದ ಮಾತಾಡ್ಕೋತ ನಮ್ಮ ಗುರುಗಳಾಗಿರ್ತಾವ ಹೊಂಟಾರ.
ಹೌ. ಹಾ.
ನಾವೊಂದು ಪದ ಹಾಡಿದ್ವು, ಸೃಷ್ಟಿ ಪದ.
ಏನಂತ?
ಸೃಷ್ಟಿಯ ಪೂರ್ವದಲ್ಲಿ ಸರ್ವ ಎಲ್ಲ ಶೂನ್ಯವಾಗಿತ್ತು.
ಹೌ.
ಸೃಷ್ಟಿಗೆ ನಮ್ಮ ಕಾಲ ನಮಕನಾದ ಪರಮಾತ್ಮನೇ ಕಾರಣ.
ಹೌ.
ಅವನಿಂದ ಪಂಚ ಮಹತತ್ವ ಹುಟ್ಟಿತ್ತು, ಪಂಚ ಕರ್ಮೇಂದ್ರ ಹುಟ್ಟಿತ್ತು, ಪಂಚ ಜ್ಞಾನೇಂದ್ರ ಹುಟ್ಟಿತ್ತು, ಜಲದಿಂದ ವಾಯು ಹುಟ್ಟಿತ್ತು, ವಾಯುದಿಂದ ಅಗ್ನಿ ಹುಟ್ಟಿತ್ತು, ಅಗ್ನಿದಿಂದ ಗಂಧ ಹುಟ್ಟಿತ್ತು, ಗಂಧದಿಂದ ಈ ಭೂಮಿ ಅನ್ನತಕ್ಕಂಥ ಸೃಷ್ಟಿಗೊಂಡಿತ್ತು.
ಹಾ. ಹೌದ್ ಹೌದ್ ಹೌದಾ?
ಮೊಟ್ಟ ಮೊದಲ ಭೂಮಿ ಯಾರು ತಯಾರು ಮಾಡ್ಯಾರಪ್ಪ ಅಂತ ಕೇಳಿದ್ರ, ನಮ್ಮಪ್ಪ ಕಾಲ ನಾಮಕ ಪರಮಾತ್ಮ ತಯಾರು ಮಾಡಿ ಬಿಟ್ಟಾನ.
ಯಾರಿಪ್ಪ? ಹೌದ್.
ಹೌದಲ್ಲ?
ಹಾ.
ಗುರುಗಳಾಗಿರ್ತಕ್ಕಂಥವ್ರು ನನಗೆ ಕೇಳ್ತಾರು, ಲಕ್ಷ್ಮಿ ಇದ್ರಕ್ಕಿಲ್ಲ, ಪಾರ್ವತಿ ಇದ್ರಕ್ಕಿಲ್ಲ, ಸರಸ್ವತಿ ಇದ್ರಕ್ಕಿಲ್ಲ, ಯಾರು ಇರೋ ಟೈಮ್ದೊಳಗ ನಿಮ್ಮವ್ರು ಯಾವ್ದಾರ ಹಿಂಗ ಕೂಡ್ರಿ ನಮಗ್ ಪುರಾಣ ಅಂತ ಅವ್ರತ್ತಾರ.
ಏನಂತ? ಹಾ. ಹೌದು.
ಹೌದಲ್ಲ?
ಹಾ.
ನಿಮಗೊಂದು ಮಾತು ನಾ ಹೇಳ್ತಾನೆ ಕೇಳ್ರಿ.
ಏನಂತ ಹೇಳುದು?
ನಾ ಹಾಡಿ ಒಬ್ಬ ಹಾಡ ಬರ್ದಿರ್ತಕ್ಕಂಥ ಪುರಾಣ ವಿಷ್ಣು ಪುರಾಣ ಒಂದನೇ ಅಂಶ ಪೇಜ್ ನಂಬರ್ ನಾಲ್ಕ, ಪೇಜ್ ನಂಬರ್ ನಾಲ್ಕರೊಳಗೆ ಬರ್ದಿಟ್ಟಾರ.
ಹಾ. ತಗೋರಿ. ಹೌದು.
ನಾ ಹೆಂಗ ಪದ ಬರ್ದನಪ್ಪ ಅಂತಂದ್ರ, ಸೃಷ್ಟಿಯ ಪೂರ್ವದಲ್ಲಿ ಸರ್ವ ಎಲ್ಲ ಶೂನ್ಯವಾಗಿತ್ತು.
ಹೆಂಗ? ಹೌದ್.
ಏನು?
ಶೂನ್ಯವಾಗಿತ್ತು.
ಸೃಷ್ಟಿಯ ಪೂರ್ವದಲ್ಲಿ ಅಂದ್ರ ಈ ಭೂಮಿ ಮ್ಯಾಲೆ ಏನೂ ಸೃಷ್ಟಿ ಆಗಿರ್ಕಿಲ್ಲ, ಅದಕ್ಕಿಂತ ಪೂರ್ವದೊಳಗೆ ಸರ್ವ ಎಲ್ಲ ಶೂನ್ಯವಾಗಿತ್ತು.
ಹಾ. ಹೌದು. ಹಾ ಹಾ.
ಈ ಸೃಷ್ಟಿ ಆಗಬೇಕಾದ್ರ ನಮ್ಮಪ್ಪ ಪರಮಾತ್ಮ ಕಾರಣ ಅಂತೇಳಿ ಬರ್ದೈತಿ ಪುರಾಣ.
ಹೌದು ಹೌದಪ್ಪ.
ಅದನ್ನ ನಾ ಹೇಳಾಕತ್ತನ.
ಹಾ.
ಇವ್ರು ಹೇಳ್ತಾರೆ ಏನಂತೇಳಿ, ಲಕ್ಷ್ಮಿ ಇರಕ್ಕಿಲ್ಲ, ಪಾರ್ವತಿ ಇರಕ್ಕಿಲ್ಲ, ಸರಸ್ವತಿ ಇರಕ್ಕಿಲ್ಲ, ಹಿಂಗ ಕೂಡ್ರಿ ಅಂತೇಳಿ ಇವ್ರು ಅಂತಾರ.
ಈಕೇನ್ ಮಾಡ್ತಾಳು? ಏ
ನಾ ನಿಮ್ಮನ್ನ ಕೇಳ್ತಾನ, ಇದ ಮಹಾಮಾತೆ ಅದಾಳು ಅಂತೇಳಿ ನೀವೆಲ್ಲ ಹೇಳಾಕತ್ತೀರಿ.
ಏನಂತ? ಹಾ.
ಮಹಾಮಾತೆದಿಂದನ ಮುಂದೆ ಬ್ರಹ್ಮಾಂಡ ಹುಟ್ಟಿರ್ಬೇಕ, ಜಗತ್ತಿನೊಳಗ ಅಕ್ಕಿನಿಂದನ ಈಗ ಸದ್ಯಕ್ಕೆ ಜಗತ್ತು ನಡೆದಿರ್ಬೇಕ.
ಹೌದು. ನಡೆದಿರ್ಬೇಕ.
ಅಂತದ ನಿಮ್ಮೊಳಗ ಐತೇನು ಕೊಡುವಂತ ತಾಪ ತಾಕತ್ತ
ಬೇಕು. ಹಂಗ ಲೇಖರ ಬೇಕಲ್ಲ.
ಹಂಗ ತಾಕತ್ತರ ಬೇಕಲ್ಲ.
ಇದ್ರ ಇದ್ರನ್ನ ಕೊಡವ್ರಲ್ಲ.
ಹಾ ಏನಂತ?
ನಾ ಕೇಳ್ತಾನ ಹೇಳ. ಈಗ ಸದ್ಯಕ್ಕ ನೋಡ, ಕಾಲನಾಮಕ ಪರಮಾತ್ಮನಿಂದನ ಸದಕ್ಕ ಜಗತ್ತು ನಡೆದತಿ.
ಹೌದು ಹೌದು.
ಕಾಲನಾಮಕ ಪರಮಾತ್ಮನಿಂದಲೇ ಆಗಿರ್ತಕ್ಕಂಥ ಸೃಷ್ಟಿಗಳಿಗೆ ಸದ್ಯಕ್ಕ ಏನಪ್ಪಾ ಅಂದ್ರೆ ಉಳ್ಕೊಂಡ ಭೂಮಿ ಮೇಲ ನಮ್ಮಪ್ಪನಿಂದ ತಯಾರಾಗಿರ್ತಕ್ಕಂಥ ಬ್ರಹ್ಮಾಂಡನ ಈಗ ಸದ್ಯಕ್ಕೆ ಐತಿ ಅಂತ ಪುರಾಣ ಕೊಡ್ತಾನ.
ಹಾ ಹೌದ್.
ನೀ ಏನ್ ಕೊಡ್ಬೇಕು?
ಏನಂತ ಕೊಡ್ಬೇಕು?
ಅದೇ ಮಹಾಮಾತೆ ದೇವಿದಿಂದ ನನ್ನ ಬ್ರಹ್ಮಾಂಡ ಹುಟ್ಟೈತಿ.
ಹಾ
ಈಗ ಸದ್ಯಕ್ಕ ಕಾಣುವಂತ ಬ್ರಹ್ಮಾಂಡ ಅದ ಮಹಾಮಾತ ದೇವಿದಂತ ಕೊಡ್ತೀರಿ.
ಹೌದ್ ಕೊಡ್ತೀರಿ.
ಮುಂದಿನ ಮುಂದಿನ ಪಾಳಕ್ಕೆ ಇದನ್ನು ಕೊಟ್ರಂದ್ರ ನನ್ನ ತೋಡಿಗೆ ನೀವು ಕೊಟ್ಟಂಗ ಆಗ್ತದ.
ಹಾ ಹೌದಪ್ಪ.
ಹೌದಲ್ಲ?
ಹಾ ಹೌದ್.
ಇದನ್ನ ಬಿಟ್ಟ ಮಹಾಮಾತೆಯನ್ನು ಬಿಟ್ಟು ಮುಂದಿನ ಪಾಳಕ್ಕೆ ಬರ್ಬೇಕಾದ್ರೆ ನಮ್ಮ ಲಕ್ಷ್ಮೀದಿಂದ ಬ್ರಹ್ಮಾಂಡ ಹುಟ್ಟಿತು, ಪಾರ್ವತಿಯಿಂದ ಹುಟ್ಟಿತು ಅಂದ್ರಿ ನಿಮ್ಮನ್ನು ಬಿಡಂಗಿಲ್ಲ ಮತ್ತ.
ಹಾ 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 ಒಟ್ಟ ಏನಕತ್ತಿ ಹೋದ ಬಿಡುದ.
ಹೌದಲ್ಲ?
ಹಾ ಹೌದು.
ಅದಕ್ಕಾಗಿ ಯಾಕಂತ ಕೇಳಿದ್ರ ಒಂದು ಮಾತು ಹೇಳಿದ್ರ ನಾವು ಒಂದು ಮಾತು ಹೇಳಿ ಪರಸೋನ.
ಏನಪ್ಪ?
ಏನಪ್ಪಾ ಅಂತ ಕೇಳಿದ್ರ, ಇವತ್ತು ಗಂಡಾಗ ಮುಂದೆ ಮುಂದೆ ಹೋದಾಗ ಹ್ಯಾಡ್ ತೆಗಿರ್ತಕ್ಕಂಥಕ್ಕೆ ಹಿಂದಿಂದ ಬೆನ್ನ ಹತ್ತಬೇಕು ಅಂತ ಹೇಳಿನ್ಯ.
ಹಾ ಹೌದು.
ಅವಾಗ ನಮ್ಮ ಕಪ್ರಂಟೆ ಸಿದ್ಧ ನಾವನ್ನ ಮಾತು ಹೇಳಿದ್ದ.
ಏನಂತ ಹೇಳ?
ಏ ಸುರ್ಗಿ ಏನಪ್ಪಾ ಅಂತ ಸುರ್ಗಿ ಸುತ್ತ ಇವಾಗ ಏ ನಾನು ಮುಂದೆ ಬೇಕಲ್ಲ ಅಂತೇಳಿ ಅವನ ಮಾತು ತಂದಿದ್ದ.
ಸುಪ್ ಹಾ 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 ಹೇಳಿದ್ದ ನಮ್ಮ ಅಣ್ಣ
ಗುರುಗಳು ಅದನ್ನ ಹಿಡ್ಕೊಂಡ್ರ ಅವ್ರು.
ಹಿಡ್ಕೊಂಡ್ ಬಿಡ್ತಿದ ಮುದುಕಿ.
ಹೌದಲ್ಲ? ಹೇಳ್ರವ್ರ, ಸುರ್ಗಿ ಸುತ್ತ ಹಾಯ್ಬೇಕಾದ್ರ ಪ್ರಥಮಕ ಒಬ್ಬಕ್ಕೆ ಹೆಣ್ಮಗಳು ಇರ್ತಾಳು, ಎಣ್ಣೆ ಇದು ಏನಂತ ಕೇಳ್ತಾರ ಅವ್ರು.
ಏನಂತ? ಹಾ ಮುಂದ ಮುಂದ ನಾ ಇರ್ತನತ್ತ.
ಆರ್ತಕ್ ಇರ್ತಾಳು ಅಂತ ಹೇಳ್ರ ಅವ್ರ.
ಹಾ ಅದ ಅರ್ಥಕ್ಕಿರ್ತಾಳ, ತಳಗಿನ ಕೇಳ್ತಾಳೆ.
ನಾ ಅವ್ರನ್ನ ಕೇಳ್ತಾನ, ನಿನ್ನ ಕೈಯಾಗ ಆರ್ತಿ ಬರ್ಬೇಕಾರ ನಾ ಇದ್ದಾಗ ಬಂದೈತು, ಏನ ಇಲ್ದ ಬಂದ
ಏನಂತ? ಏ ಆರ್ತಿ ಆರ್ತಿ ಯಾರ ಇಂದ ಬಂದೈತಿ ಅದನ್ನ ಹೇಳ್ರಿಯಪ್ಪ.
ನೀ ಏನ್ ಹೇಳ್ತಾವ?
ಓ ಸುಣ್ಣ
ಹೌದಲ್ಲ?
ಹಿಂಗಾಕತ್ತಿ.
ನಿನ್ನ ಕೈ ಒಳಗ ಆರ್ತಿ ಬರ್ಬೇಕಾಗಿತ್ತಂದ್ರ ನೀ ಸುರ್ಗಿ ನೀ ಸುತ್ತ ಹಾಯುವಾಗ ನೀ ಆರ್ತಿ ಇಡ್ಬೇಕಾದ್ರ ನಿನ್ನ ಕೈಯಾಗ ಆರ್ತಿ ಬರ್ಬೇಕಾದ್ರ ಎನ್ನ ಇದ್ದಾಗ ಬತ್ತೋ ಎನ್ನ ಇಲ್ಲದ ನಿನಗ ಆರ್ತಿ ಬತ್ತೋ?
ಹಾ ಜಾಡ್ಸೋ ಕಟ್ಟಿಕಿನ.
ಹೌದಲ್ಲ?
ಹಾ
ಇದನ್ನ ಮುಂದಿನ ಪಾಳ್ಯಕ್ಕೆ ತಕೊಂಡ್ ಬಂದ್ ಹೇಳು.
ಹೌ ಏನಂತ?
ಹೇಳ್ರವ್ರ, ಒಟ್ಟ ನಿನಕ್ಕಿಂತ ಮುಂದೂ ಆಗಂಗಿಲ್ಲ, ನಿನಕ್ಕಿಂತ ಹಿಂದೂ ಬೀಳಂಗಿಲ್ಲ.
ಹಾ ಹೌದ.
ಏನೋ ಮೊಣಕಾಲ ಗಿಡ್ಡಿ ಹಚ್ತಾರತ್ತ ಅವ್ರು.
ಅವೆಂತ ಮೊಣಕಾಲು ಹಿಂಗ ಎಟ್ಟುದ್ದಾರ ಅಂತ ನಿನ್ನ ಮೊಣಕಾಲು ಕಿರಿ ಮಾಡೋಣ.
ಮೊಣಕಾಲ ಕಿರ್ದು ಮಾಡ್ತೀವಿ
ಹಾ ನಾ ಮೊಣಕಾಲ ಮೊಣಕಾಲ ಕೆತ್ತಿ ತೆಗಿತಾನ ಬಾಚಿಲೆ ಎತ್ತುಗಳು ಲಾಲ್ ಹಾಕಿ ಕೆತ್ತಾರ ಹಂಗ ಹೋಗ್ಲಿ.
ಹಂಗಲ್ಲ. ಪುರಾಣ ಒಳಗೆ ಬರೆದಿಟ್ಟಾರ, ನೀ ಏನ್ ಬೇಕಾದ ಜಿಗದಾಡ, ನಿನಕ್ಕಿಂತ ಒಟ್ಟ ನಾನ್ ನಮ್ಮ ಅಪ್ಪನ ದೊಡ್ಡವ, ಎದಕ್ ಬೇಕಾದಕ್ ಬನ್ನಿ.
ಹಾ ಹಾ ಹೌದು. ನೀ ಹೆಂಗ ಜಿಗಿದಾಡ್ತಿ ಜಿಗಿದಾಡ,
ನೀ ಹ್ಯಾಂಗ ಜಿಗದಾಡ್ತಿ ಜಿಗದಾಡ್ ನೀ ನೀ ಮೊಣಕಾಲ ಏನು ಗಿಡ್ಡು ಮಾಡ್ಕೋತಾನ ಉದ್ದ ಮಾಡ್ಕೋತಾನ ಅಂತೀರಿ ನೋಡ.
ಎದ್ರ ಬರ್ತೀವ. ಹಾ ಹೌ
ಹಿಂದಕ್ಕ ಯಾವಾಗಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ಬಲರಾಮ ಆಗಿರ್ತಕ್ಕಂಥ ಅವ್ರು ರೇವತಿ ಅನ್ನತಕ್ಕಂಥ ಹೆಣ್ಮಗಳ ಲಗ್ನ ಆಗಿದ್ದ.
ಹೌದು.
ಯಾರನ್ನ?
ರೇವತಿ ರೇವತಿ ರೇವಾಕನ.
ಬಲರಾಮ ರೇವತಿನ ಲಗ್ನ ಆಗಿದ್ದ.
ಹೌದು.
ರೇವತಿನ ಲಗ್ನ ಆಗಿದ್ದ.
ಹಾ
ಆದ್ರೆ ಒಂದು ಫಾಲ್ಟ್ ಆಗಿದ್ದ ಅಲ್ಲಿ.
ಏನ್ ಮಾಡಿದ್ ಪಾಲ್ಟ?
ಗಂಡ ಕಿರ್ದಾಗಿದ್ದ, ಹೆಂಡತಿ ಅವನಿಗಿಂತ ಎತ್ತರ ಆಗಿಬಿಟ್ಟು
ಹಾ ನಮ್ಮ ಶಂಕರ್ ಕಿರಿ ಇದ್ದ, ಈಗ ಉದ್ದ ಇದ್ಲ, ಈಗ ತಳಗ್ ಮಾತಾಡ್ತಾಳೆ, ಈಗ ಅಕ್ಕಂಡಿದ್ಲ.
ಬೆಳೆದು ಬಿಟ್ಟು. ಹೌದಲ್ಲ?
ಹಾ ಹೌದು.
ಅವಾಗ ನಮ್ಮಪ್ಪ ಬಲರಾಮ ವಿಚಾರ ಮಾಡಿದ.
ಏನ್ ಮಾಡಿದ?
ಮುಂದ ಏನಪ್ಪಾ ಅಂತ ಈಗ ಸದ್ಯಕ್ಕೆ ನೋಡಿ ಲಗ್ನ ಆಗ್ಬೇಕಾರ ಗಂಡ
ಹಾ ಹಾ.
ಹೌದು.
ಒಂದ್ ಇಂಚ ಯಾಕಾಗತ್ತೆ ಎತ್ತರ ಇರ್ತಾನ, ಯಾರ್ತಿ ಒಂದ್ ಇಂಚ ಯಾಕಾಗತ್ತೆ ಕಡಿಮೆ ಇರ್ಬೇಕು.
ಎತ್ತಿರ್ತಾರ ಮದ್ವ್ಯಾಗ. ಹಾ ಹಾ ಒಂದಿಲ್ಲ ಭುಜಕರ ಬರ್ಬೇಕು, ಇಲ್ಲಿ ಕಿವಿಗೆ ಅಡ್ಡಿಗಾರ ಬರ್ಬೇಕು. ಇಲ್ಲೇ ಇಲ್ಲಿಂದ ಇಲ್ಲೇ ಬಡ್ದಾಡ್ತಿರ್ಬೇಕು ತಳಗ.
ಅದಕ್ಕೆ ಎತ್ತರ ಇದ್ರ ಪರಶುವಣ್ಣ ಎತ್ತರ ಇದ್ರ
ಓಯಪ್ಪ ಎತ್ತರದ ಏನ್ ಮಾಡೋದು ಕುದುರೆ ಮತ್ತ ಮತ್ತ ತೆಗಿಕೊಂಡ ತಗ ಶಂಕರ್ ಪಡಿ ತಂದು ಹಿಡ್ದಕತ್ತಿ ಮಗಲಿಗೆ ಅಂದ್ರ ನಿಲ್ಲಂಗ.
ಹೌದಲ್ಲ? ಏನಾಗಿದೆ ಹೇಳ್ತಾನೆ ಕೇಳ. ಹೌದ್ ಹೌದಲ್ಲ?
ಹಾ
ಬಲರಾಮ ರೇವತಿನ ಲಗ್ನ ಆಗಿದ್ದ, ಬಲರಾಮ ಗಿಡ್ಡಾಗಿದ್ದ.
ಹಾ
ಆದ ರೇವತಿ ಅವನಕ್ಕಿಂತ ಎತ್ತರ ಆಗಿಬಿಟ್ಟಳ. ಅವಾಗ ಬಲರಾಮ ವಿಚಾರ ಮಾಡಿದ, ಏನು ಹೇಳ್ತೀನಿ ನನಗಿಂತ ಉದ್ದ ಅದ ಅಂತ ತಿಳ್ಕೊಂಡ ಬಲರಾಮ ನೇಗಿಲು ಪಾಳವನ್ನು ಹಚ್ಚಿ ನಿನ್ನ ಗಡ್ಡ ಮಾಡ್ಕೊಂಡ ಅವನಕ್ಕಿಂತ.
ಏನಂತ? ಹಾ ಹಾ ನೋಡ್ಕ ನೇಗಲ್ ಪಾಳ ಹತ್ತು ಮಾಡ್ದದ ಅದನ್ನ ಹಚ್ಚಿ ಹಿಂಗೆ ತಲೆ ಮೇಲೆ ಇಟ್ಟ ತಳಗ ಬಂದಾಳಿಕೆ.
ಹೌದಲ್ಲ? ನಮ್ಮ ಅಪ್ಪನಕ್ಕಿಂತ ಕೆಳಗ ಗಿಡ್ಡ ನೀನಾಗಿದಿ.
ಹಾ
ಲಗ್ನದೊಳಗೆ ಸಹಿತ ನಮ್ಮಪ್ಪ ಏನಪ್ಪಾ ಅಂತ ಕೇಳಿದ್ರ ನೋಡ, ಲಗ್ನ ಮಾಡ್ಬೇಕಾದ್ರೆ ಹುಡುಗಿ ವಯಸ್ಸು ಕಡಿಮೆ ಇರ್ತದ, ಹುಡುಗನ ವಯಸ್ಸ ಹೆಚ್ಚಿರ್ತದ.
ಹಾ ಹಾ ಹೆಚ್ಚಿರ್ತೈತಿ. ಹಾ ಹೌದು.
ಹಿಂದಕ್ಕೂ ಹಂಗಾಗೈತಿ. ನಿಮ್ಮ ಅವ್ವನಕ್ಕಿಂತ ನಮ್ಮ ಅಪ್ಪನ ವಯಸ್ಸು ವಯಸ್ಸನ್ನ ಹೆಚ್ಚೈತಿ, ನಿಮ್ಮ ಅವ್ವನೇ ಕಡಿಮೆ ಐತಿ.
ಹಾ ಹಾ ಹೌದು.
ಎತ್ತರಕ್ಕೆ ಬಂದಂದ್ರ ನಮ್ಮ ಅಪ್ಪನೇ ಎತ್ತರದಾನು, ನಿಮ್ಮ ಅವ್ವನ ಗಿಡ್ಡದಾಳ.
ಹೆಚ್ಚನ ನಾವು ಎತ್ತರ ಅದಾನ, ಎರಡು ಬಟ್ಟೆ ಎತ್ತರ ಇರ್ತಾನ.
ಹೌದಲ್ಲ? ಹಾ, ಅದಕ್ಕಾಗಿ ಯಾಕದ ಕೇಳಿದ್ರ ಪರಶುವನ ಒಂದ್ ಮಾತ ಒಂದ್ ಹಾಡ ಹಾಡಿದ್ರ ಅವ್ರು.
ಹಾ ಹೌದು. ಏನಪ್ಪ ಏನಂತ?
ಏನಪ್ಪಾ ಅದ, ತೆಗಿಬೇಡ ಹುಡುಗ ತಕರಾರ ತಕರಾರ, ಓನಲ್ಲ ನೀನಲ್ಲ ಕರಿಮಣಿ ಮಾಲಕ ನೀನಲ್ಲ ಅಂತಾರ ಅವ್ರು.
ಹಾ ಕರಿಮಣಿ ಮಾಲಕ ನೀನ್ ಅಲ್ಲ ಅತ್ತ ಮಲ್ಲ ನಾನ ಮಗಳಾಗಿರಾಕೆ ನಿಮ್ಮ ನಾ ಅರ್ಲಕ್ಕ ನಿಮ್ಮ ಮತ್ತೆ ಎಲ್ಲಿ ಅದು ಹುಡ್ಕ್ಯಾಡಕ್ಕೆ?
ನಾಲಂದ್ರ ಮತ್ಯಾರ ನನಗೇನು? ಹೌದಲ್ಲ?
ಈಗ ತಳಗಿನ ಕೇಳ್ತ ಕರಿಮಣಿ ಮಾಲಕ ನೀನಲ್ಲ, ನಾ ಅಲ್ಲೇ ಬರ್ಲೇನ ಹೇಳ ಇಲ್ಲ.
ಹೌದಲ್ಲ? ಅದಕ್ಕ ಯಾಕದ ಕೇಳಿದ್ರ ಪರಶುವನ ಕರಿಮಣಿ ಮಾಲಕ ನೀನಲ್ಲ ನೀನಲ್ಲ ಅಂತ ಹಾಡಿದ್ರ ಅವ್ರು.
ಹೌದು. ಏನಪ್ಪ? ಹಾ ಹೌದು.
ಹೌದಲ್ಲ? ಅದಕ್ಕೆ ಹೇಳಿ ನಿನಗೆ ಆಗಲೇನ, ನಾ ಹಾಡಕ್ ಬಂದನಂದ್ರ ನಾ ಪರಮಾತ್ಮ ಇದ್ದಂಗ, ಶಲ್ಲಿಕೇರಿ ಹುಡುಗಿ ಅಂದ್ರ ಪಾರ್ವತಿ ಇದ್ದಂಗ.
ಏನಂತ? ಹಾ ಇಲ್ಲಿ ನನಗೊಂದ ತಳಗಿದೊಂದು ಅಂದ.
ಹೌದಲ್ಲ?
ಹಾ
ಇವತ್ತು ನಾ ಪರಮಾತ್ಮ ಆದ್ರ ನೀ ಪಾರ್ವತಿ ಅಕ್ಕಿ, ನಾ ಬ್ರಹ್ಮ ಆದ್ರ ನೀ ಸರಸ್ವತಿ ಅಕ್ಕಿ, ನಾ ವಿಷ್ಣು ಆದ್ರ ನೀ ಲಕ್ಷ್ಮಿ ಆಗತಿ, ನಾ ಜಮದಗ್ನಿ ಆದ್ರ ನೀ ಎಲ್ಲವೂ ಅಕ್ಕಿ, ನೀ ಪರಶುರಾಮ.
ಹೌದು. ಹಾ ಹೌದು. ನಾ ಹಾ ಹಾ ಕೊಡ್ಲಿ.
ಹೌದಲ್ಲ? ನೀ ಪುಂಡ ಪರಶುರಾಮ ಆಗ್ಬೇಕಾಗ್ತದ.
ಹೌದು. ಹಾ ಹೌದು.
ಹೌದಲ್ಲ? ಅದಕ್ಕಾಗಿ ಯಾಕಂತ ಕೇಳಿದ್ರ ಪರಶುವನ ಆ ಸರ್ಜೋಡಿ ಹಾಡುವಂತ ಕಲಾವಿದರು ಹೇಳಿದ್ರು, ಬ್ರಹ್ಮನಿಂದ ಒಟ್ಟ ಜಗತ್ತಿನ್ಯಾಗ ಸೃಷ್ಟಿಯಾಗಿಲ್ಲ ಅಂತ ಹಾಡಿದ್ರು ಅವ್ರು.
ಏನಪ್ಪ ಏನಂತ ಹೇಳ್ಯಪ್ಪ?
ಯಾರಿಂದ?
ಬ್ರಹ್ಮನಿಂದ.
ಬ್ರಹ್ಮನಿಂದ ಒಟ್ಟ ಜಗತ್ತಿನಾಗ ಸೃಷ್ಟಿಯಾಗಿಲ್ಲತ್ತ.
ಹಾ
ಸೃಷ್ಟಿ ಆಗಿಲ್ಲ ಅನ್ಬೇಡ.
ಹಾ ಹಾ ಯಾಕಪ್ಪ?
ಯಾಕಂದ್ರ ಜಗತ್ತಿನೊಳಗೆ ಸೃಷ್ಟಿ ಮಾಡುವಂತ ಕಾರ್ಯ ನೇಮಿಸಿಕೊಂಡವನೇ ನಮ್ಮಪ್ಪ ಬ್ರಹ್ಮದೇವ.
ಹೌದು.
ಜಗತ್ತಿನೊಳಗೆ ಪ್ರತಿಯೊಂದು ಸೃಷ್ಟಿ ಆಗ್ಬೇಕಾದ್ರೂ ಸೃಷ್ಟಿ ಆಗುವಂತ ಮಾಡುವಂತ ಕಾರ್ಯ ಮಾಡವ ಯಾರಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ಬ್ರಹ್ಮದೇವ.
ಹಾ ಹೌದು.
ಸೃಷ್ಟಿ ಮಾಡಿದ್ದನ್ನ ಕಾಯವ ಯಾರಪ್ಪ ಅಂತ ಕೇಳಿದ್ರೆ ವಿಷ್ಣುದೇವ.
ಹೌದು.
ಆ ಕಾಯ್ದದ ನಮ್ಮ ಒಂದು ಸಂಹಾರ ಮಾಡವ ಯಾರಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ರುದ್ರದೇವ.
ಹೊಡಿ.
ಜಗತ್ತಿನೊಳಗೆ ಸೃಷ್ಟಿ ಆಗಿಲ್ಲ ಅಂತ ನೀ ಹೇಳ್ತಿ.
ಹಾ
ನಮ್ಮಪ್ಪ ಬ್ರಹ್ಮ ದೇವರಿಂದ ಸೃಷ್ಟಿಯಾಗಿರ್ತಕ್ಕಂಥ ಏನಪ್ಪಾ ಅಂತ ಕೇಳಿದ್ರ ನಮ್ಮಪ್ಪ ಪ್ರಥಮದೊಳಗ ಎಷ್ಟು ಸೃಷ್ಟಿ ಮಾಡಿ ಬಿಟ್ಟನಪ್ಪ ಅಂತ ಎಲ್ಲಾರು ಹಾ ಒಂಬತ್ತಂತ ಹೇಳ್ತಾರ.
ಹೌದು. ಹಾ ಹೌದು.
ಸ್ಕಾಂದ ಪುರಾಣ ಬರೆದಿಟ್ಟಾರ.
ಏನಂತಪ್ಪ?
ಬ್ರಹ್ಮ ದೇವರಿಂದ ಹನ್ನೆರಡು ಸೃಷ್ಟಿ ಭೂಮಿ ಮೇಲಾಗ್ಯಾವು.
ಹಾ
ಆ ಹನ್ನೆರಡು ಸೃಷ್ಟಿ ಎಲ್ಲ ಈಗ ಸದ್ಯಕ್ಕೆ ಭೂಮಿ ಮೇಲೆ ಅಜರಾಮರವಾಗಿ ಉಳ್ಕೊಂಡವು.
ಉಳಿದವಪ್ಪ.
ಈಗ ಸದ್ಯಕ್ಕೂ ಅದಾವ. ಮತ್ತ ನಮ್ಮಪ್ಪ ಮಾಡಿಬಿಟ್ಟಿರ್ತಕ್ಕಂಥ ಸೃಷ್ಟಿ ಈಗ ಸದ್ಯಕ್ಕಾದ್ರೂ ಉಳ್ಕೊಂಡವ ಹಿಂಗಂತೇಳಿ ಪುರಾಣ ಒಳಗೆ ಬರೆದಿಟ್ಟಾರ.
ಹಾ ಹೌದು. ಹೌದು. ಬರ್ದಾರಪ್ಪ.
ನಮ್ಮಪ್ಪ ಬ್ರಹ್ಮದೇವರಿಂದ ಹನ್ನೆರಡು ಸೃಷ್ಟಿ ಆದದ್ದು ಈಗ ಸದ್ಯಕ್ಕ ಅಜರಾಮರವಾಗಿ ಭೂಮಿ ಮೇಲೆ ಉಳ್ಕೊಂಡವತ್ತು ನಾ ಕೊಡ್ತಾನ.
ಹಾ ಹೌದು.
ನಿಮ್ಮ ಅವ್ವನಿಂದ ಏನು ಹನ್ನೆರಡನು ಆಗ್ಯಾವ ಸೃಷ್ಟಿ, ಏನ್ ನಮ್ಮ ಅಪ್ಪನಕ್ಕಿಂತ ಹೆಚ್ಚಾಗ್ಯಾವ, ಏನ್ ನಮ್ಮ ಅಪ್ಪನಕ್ಕಿಂತ ಕಡಿಮೆ ಆಗ್ಯಾವ?
ಹಾ ಹೌದು. ಹಾ ಹಾ ಏನು ಮುಂದೆ ಹಾಕ್ಯೋ ನೋಡೋಣಪ್ಪ.
ನನ್ನಟ್ಟ ಆಗತ್ತೀನೋ, ಏನ್ ನನ್ನ ಹಿಂದೆ ಬೀಳ್ತೀನೋ, ಏನ್ ಮುಂದೆ ಹೋಗ್ತೀನೋ? ನಾ ಹನ್ನೆರಡು ಕೊಟ್ಟನ, ನೀನು ಹನ್ನೆರಡು ಕೊಟ್ಟಿ, ನಾನು ಜೋಡಿ ಇದ್ದಂಗ ನೀ ಹನ್ನೊಂದು ಕೊಟ್ಟಿ, ನನಕ್ಕಿಂತ ಒಂದು ಹಿಂದೆ ಬಿದ್ದಂಗ.
ಹಾ ಹೌದು. ಹೌದು. ಹಾ ಹಿಂದೆ ಬಿದ್ದಂಗ ಗಾಡಿ ನನಕ್ಕಿಂತ ಹೆಚ್ಚ, ಒಂದು ಪಾಯಿಂಟ್ ಹೆಚ್ಚ.
ಹದಿಮೂರು ಕೊಟ್ಟಿ, ನನಕ್ಕಿಂತ ಒಂದು ಮುಂದೆ ಹೋದಂಗ. ಏನ ಜೋಡಿ ಹಾಕಿನೋ, ಏನು ಮುಂದೆ ಹೋಗ್ತೀನೋ, ಹಿಂದೆ ಉಳಿತೀನೋ?
ಹಾ ಏನ್ ಹಿಂದೆ ಉಳಿತು? ಹಾ
ನಿಮ್ಮ ದೇವಿದಿಂದ ಎತ್ರ ಸೃಷ್ಟಿಯಾಗ್ಯಾವು, ಭೂಮಿ ಮೇಲೆ ಅದಾವೋ ಅಥವಾ ಇಲ್ಲೋ?
ಹೌದು. ಹೌದು. ಹೇಳ್ತಾರೆ ಹೇಳ್ತಾರೆ.
ಹೌದಲ್ಲ?
ಹಾ
ಇದನ್ನ ಮುಂದಿನ ಪಾಳಿಕೆ ತಕೊಂಡು ಬಂದ ಉತ್ತರ ಕೊಡ್ತಾರ ಅಂತಕ್ಕಂಥ ಆತ್ಮ ಆತ್ಮವಿಶ್ವಾಸ ಅವ್ರ ಮೇಲೆ ಇಟ್ಟು ಆಗಲೇ ಪಾಳಿಕೆ ಒಂದು ಘರ್ಷಣೆ ಕೇಳಿದ್ದು ಪರಸೋನ.
ಹಾ ಹಾ ಭರವಸೆ ಇಟ್ಟು. ಹಾ ಯಾವ್ದಪ್ಪ?
ಏನ್ ಘರ್ಷಣೆ ಕೇಳಿದಪ್ಪ ಅಂತ ಕೇಳಿದ್ರ,
ಹಾ ಏಯ್ ಚಿ ಸುಡ್ಗಾಡ್ ಸಿದ್ಧ ಹೇಳಕ್ ಹೋಯಪ್ಪ. ಬರೀ ವಾಂಕ ಟಿಪ್ಪಿ ಹಾಕೊಂಡ ಸೀದಾರ ಹಾಕೊಂಡ.
ಅದಕ್ಕ ಏನ್ ಘರ್ಷಣೆ ಕೇಳಿದಪ್ಪ ಅಂತ ಕೇಳಿದ ಪರಸೋನ, ಪಾರ್ವತ ದೇವಿ ಪರಮಾತ್ಮನ ಏನಪ್ಪಾ ಅಂತ ಕೇಳಿದ ರೂಪ ಲಾವಣ್ಯವನ್ನ ನೋಡಿ ಆ ಏನ್ ಮಾಡ್ಯಾಳಪ್ಪ ಅಂತ ಕೇಳಿದ್ರ,
ಹಾ ಏನಪ್ಪ? ಹಾ ನೋಡಿ ಏನಪ್ಪ?
ಅವನ ನೋಡಿ ನಕ್ಕಾಳ.
ಹೌದು.
ನಕ್ಕಾಗ ಹೊಳೆ ಪರಮಾತ್ಮ ಆಗಿರ್ತಕ್ಕಂಥ ಹೊಳೆ ಶ್ರಾಪ ಕೊಟ್ಟನ ಪಾರ್ವತ ದೇವಿಗೆ.
ಹಾ ಹೌದು ಹೌದು.
ಆಕೆ ಶ್ರಾಪವನ್ನು ಕಳ್ಕೊಬೇಕಾದ್ರೆ ಎಲ್ಲಿ ಹೋಗಿ ಕಳ್ಕೊಂಡಳು ಅಂತ ಹೇಳಿ ಘರ್ಷಣೆ ಕೇಳಿಗಿತ್ತು.
ಹೌದು. ಹೇಳಿದಲ್ಲ.
ಸರಜೋಡಿ ಕೆಲವಂತರ ಅವ್ರು ಹೇಳಿಲ್ಲಪ್ಪ ಅಂತಂದ್ರೆ ಅದು ಬರಂಗಿಲ್ಲ ಅಂತ ಅರ್ಥ.
ಹಾ ಅರ್ಥ. ಹಾ ಕುಣ್ಣ ಹೇಳ ಚಾ ಕುಡಿಕ.
ಹೆಂಗಪ್ಪ ಅಂತ ಕೇಳಿದ್ರ, ಇದು ಬ್ರಹ್ಮಾಂಡ ಪುರಾಣ ಒಳಗ ಬರೆದಿಟ್ಟಾರ, ಪೇಜ್ ನಂಬರ್ ತೊಂಬತ್ತ ನಾಲ್ಕರೊಳಗ ಏನಪ್ಪಾ ಅಂತ ಕೇಳಿದ್ರ, ಪರಮಾತ್ಮನ ಶರೀರ ಬೂದಿಯಿಂದ ಬಳಲಿಕೊಂಡಿತ್ತು.
ಏನಪ್ಪ? ಹೌದು. ಹಾ ಹೌದು. ಹೌದು.
ಅವನು ಮಹಾ ಸ್ಮಶಾನ ಸ್ಮಶಾನದೊಳಗಿರ್ತಕ್ಕಂಥವ ಕೈಯಲ್ಲಿ ಭಿಕ್ಷಾ ಕಪಾಲವನ್ನು ಹಿಡ್ಕೊಂಡಿರ್ತಕ್ಕಂಥವನ್ ನೋಡಿ ಪಾರ್ವತ ದೇವಿ ನಕ್ಕಾಗ ಏನಪ್ಪಾ ಅಂತ ಶ್ರಾಪ ಕೊಟ್ಟಾನ ಏನಂತೇಳಿ, ನೀನು ಕಾಳಿ ಅವತಾರವನ್ನು ತೊಟ್ಟ, ಕಾಳಿ ರೂಪವನ್ನು ತೊಟ್ಟ ವಿಕರಾಳಾಗಿ ಭೂಮಿ ಮ್ಯಾಲ ಇರುವಂತೆ ಪರಮಾತ್ಮ ಶ್ರಾಪ ಕೊಟ್ಟಾಗ ತನ್ನದೇ ಆಗಿರ್ತಕ್ಕಂಥ ಪಾಪವನ್ನು ಎಲ್ಲಿ ಹೋಗಿ ಪರಿಹಾರ ಮಾಡ್ಕೊಂಡಳಪ್ಪ ಅಂತ ಕೇಳಿದ್ರ, ಸತ್ಯ ವೃತ್ತವೆಂಬ ಕ್ಷೇತ್ರ ಕ್ಷೇತ್ರ ಐತಿ.
ಹಾ ನೋಡಿ ಹೌದು. ಏನಂತಪ್ಪ? ಹಾ ಹೌದು. ಹಾ ಹಾ ಎಲ್ಲಿಪ್ಪ? ಹೌದು.
ಎಲ್ಲಿ ಐತಪ್ಪ ಅಂತ ಕೇಳಿದ್ರ, ಕಾಂಚಿ ಅನ್ನತಕ್ಕಂಥ ನಗರದೊಳಗ ಸತ್ಯ ವೃತ್ತ ಅನ್ನತಕ್ಕಂಥ ಕ್ಷೇತ್ರಕ್ಕೆ ಹೋಗಿ ತನ್ನ ತನ್ನ ಏನು ಕಾಳಿ ಅನ್ನತಕ್ಕಂಥ ರೂಪ ಬಂದಿತ್ತು ನೋಡು, ಅದನ್ನು ಹೊಳ್ಳಿ ಏನಪ್ಪಾ ಅಂತ ಕೇಳಿದ್ರೆ ಪಾಪವನ್ನು ಮುಕ್ತ ಮಾಡ್ಕೊಂಡಾಳ ಅಂತೇಳಿ.
ಹಾ ಹೋಗಿ ಹಾ ಹೌದು.
ಇದು ಬ್ರಹ್ಮಾಂಡ ಪುರಾಣ ಪೇಜ್ ನಂಬರ್ ತೊಂಬತ್ನಾಲ್ಕು.
ಹೌದು. ತಗೋರಿ ಬೊಕ್ಕ ಯಾವ ಕುಲ್ಲ
ಅವ್ರು ಹಾಕಿರ್ತಕ್ಕಂಥದ ಸವಾಲು ಸಿಗತ್ ನೋಡಿ ಪರ್ಸೋನ.
ಹಾ. ತಗೋರಿಪ್ಪ. ಆರನೇ ನೋಡ್ರಿ, ಆರನೇ tick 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 tick.
ಆರನೇ ಸವಾಲ್ ನೋಡ್ರಿ.
ಹಾ.
ಏನಪ್ಪಾ ಅಂತಂದ್ರ, ನನ್ನ ತಾಯಿಯಾದ ಮಹಿ ದೇವಿಯು ನೀನೇ ಅಂತ ಹೇಳಿ ಇದು ಬ್ರಹ್ಮ ಪುರಾಣ ಭಾಗ ಮೂರು ಪೇಜ್ ನಂಬರ್ ಎರಡ್ನೂರ ಇಪ್ಪತ್ತೇಳು.
ಏನ್ರಿಪ್ಪ? ಹೌದ್. ಹೌದ್. ಹೌದು. ಓಡಿ ಓಡಿ
ಆರತಿ ಆರತಿ ವಿಷಯ.
ಟಿಂಗೆಕ್ಕ.
ಅದಕ್ಕ ಈ ಪಾಳ್ಯದ ಒಂದು ಘರ್ಷಣೆ ಕೇಳೋದೈತಿ ಪರ್ಸೋನ.
ಹಾ. ಏನಂತ್ರಿಪ್ಪ?
ಪ್ರಭಾವತಿ ಅನ್ನತಕ್ಕಂಥ ಒಬ್ಬಾಕಿ ಹೆಣ್ಮಗಳಿದ್ದಳು.
ಹೌದು.
ಪ್ರಭಾವತಿ ಅನ್ನತಕ್ಕಂಥ ಹೆಣ್ಮಗಳಿಗೆ ಎಷ್ಟೋ ವರ್ಷಗಳ ಕಾಲ ಕಳೆದರೂ ಸಹಿತ ಮಕ್ಕಳಾಗಿರ್ಕಿಲ್ಲ ಮಕ್ಕಳಾಗಿರ್ಕಿಲ್ಲ.
ಹಾ. ಏನೋ ಮಕ್ಕಳಾಗಿರ್ಕಿಲ್ಲ. ಹಾ.
ಯಾಕೆ ಮಕ್ಕಳಾಗಿರ್ಕಿಲ್ಲಪ್ಪ ಅಂತ ಕೇಳಿದ್ರ, ಆಕೆ ಪೂರ್ವ ಜನ್ಮದೊಳಗೆ ಒಂದು ಕರ್ಮ ಮಾಡಿದಳು.
ಯಾಕ್ರಿಪ್ಪ? ಹಾ.
ಕರ್ಮದ ಫಲದಿಂದ ಏನಪ್ಪಾ ಅಂತ ಕೇಳಿದ್ರ, ಪ್ರಭಾವತಿ ಅನ್ನತಕ್ಕಂಥ ಹೆಸರಿದ್ದಾಗ, ಆಕೆ ಅವತಾರ ಇದ್ದಾಗ ಒಂದು ಕರ್ಮವನ್ನು ಮಾಡಿದಳು.
ಹಾ. ಹೌದು. ಹೌದು. ಹಾ.
ಏನಪ್ಪಾ ಅಂತ ಕೇಳಿದ್ರ, ಪ್ರಭಾವತಿಯ ಗಂಡ ಯಾರಪ್ಪ ಅಂತ ಕೇಳಿದ್ರ ಚಂದ್ರ.
ಯಾರಿಪ್ಪ? ಚಂದ್ರ.
ಪ್ರಭಾವತಿಯ ಗಂಡ ಚಂದ್ರ.
ಹಾ.
ಇಬ್ಬರು ಗಂಡ ಹೆಂಡತಿ ಕೂಡ್ಕೊಂಡ ಯಾವುದೋ ಒಂದು ಕೆಲಸಕ್ಕ ಓಡಿ ಹೊಂಟಿದ್ರು.
ಹೌದು. ಹೌದು. ಹಾ.
ಅಂದ್ರ ಕೆಲಸಕ್ಕೆ ಹೊಂಟಿದ್ರು.
ಹೌದು.
ಹೋಗುವಂತ ಸಂದರ್ಭದೊಳಗ ಒಂದು ಕೊಳ್ಳದೊಳಗ ಒಬ್ಬ ಹುಡುಗ ಬಿದ್ದಿದ್ದ.
ಏನಾತು? ಏನೋ ಒಂದು ಕೊಳದಾಗ ಹುಡುಗ ಬಿದ್ದಿದ್ದ.
ಅಂದ ನೀರಿನ್ಯಾಗ ಒಂದು ಕೂಸ ಬಿದ್ದಿತ್ತು.
ಹಾ.
ಇವ್ರ ಹೋಗೋ ದಾರಿ ಒಳಗೆ ಅದು ಕೊಳ್ಳಿತ್ತು.
ಹೌದು.
ಆ ಕೊಳ್ಳದಾಗ ಒಂದು ಕೂಸು ಬಿದ್ದಿತ್ತು.
ಹೌದು.
ಆ ಕೂಸವನ್ನ ಬಿದ್ದೈತಿ, ಅದ್ರ ಜೀವ ಹೊಂಟೈತಿ ಅಂತ ಇವ್ರು ನೋಡಿದ್ರು.
ಹಾ.
ಯಾರು?
ಯಾರಿಪ್ಪ?
ಪ್ರಭಾವತಿ ಅಂತಕ್ಕಂಥ ಹೆಣ್ಮಗಳ ನೋಡಿದ್ರು ಕೂಡ ಆ ಕೂಸವನ್ನ ನೀರಿನೊಳಗೆ ಬಿದ್ದಿರ್ತಕ್ಕಂಥ ಕೂಸನ ಮ್ಯಾಲಕ್ಕ ತರ್ಲಾರ್ದ ತಮ್ಮ ಕೆಲಸಕ್ಕೆ ತಾವೇ ಓಡಿ ಹೋಗ್ಬಿಟ್ರು.
ನೋಡಿಲ್ಲ. ಹಾ. ಹೌದು. ಹೌದ್.
ಹೋಗಾನ ಅವರಿಗೆ ಮುಂದಿನ ಜನ್ಮಕ್ಕೆ ಶಂಕರಿ ಅನ್ನತಕ್ಕಂಥ ನಾಮ ಪಡ್ಕೊಂಡು ಹುಟ್ಟಿ ಬಂದಿಳು.
ಏನಾತು? ಹಾ.
ಹುಟ್ಟಿ ಬಂದ ಬಳಿಕ ಎಷ್ಟು ವರ್ಷ ಕಾಲ ಕಳೆದ್ರ ಸಹಿತ ಮಕ್ಕಳಾಗಲಿಲ್ಲ.
ಆಗಲಿಲ್ಲ.
ಮಕ್ಕಳಾಗಲಾರಕ್ಕಾಗಿ ವೇದ ವ್ಯಾಸನ ತೆಕ್ಕ ಹೋಗ್ಯಾಳ ನಿಮ್ಮವ್ವ.
ಹಾ.
ನಿಮ್ಮ ತಾಯಿ ಪ್ರಭಾವತಿ ವೇದ ವ್ಯಾಸನ ತೆಕ್ಕ ಹೋಗಿ ಕೇಳ್ಯಾಳ, ಯಪ್ಪ ನನಗ ಮಕ್ಕಳ ಯಾಕೋ ಎಷ್ಟು ವರ್ಷ ಕಾಲ ಕಳೆದು ಸಹಿತ ಮಕ್ಕಳಾಗಿಲ್ಲ, ಯಾಕೆ ನನಗ ಮಕ್ಕಳಾಗಿಲ್ಲ ಅಂದಾಗ ಅವಾಗ ವೇದವ್ಯಾಸ ಆಗಿರ್ತಕ್ಕಂಥ ಪ್ರಭಾವತಿಗೆ ತಿಳಿಸಿ ಹೇಳ್ಯಾನ.
ಎಲ್ಲಿ ಹೋಗ್ಯಾಳು? ಹೌದು. ಹಾ. ಹೌದು. ಏನಂತಪ್ಪ?
ಏನ್ ಹೇಳನಪ್ಪ ಅಂತಂದ್ರ, ಹಿಂದಿನ ಜನ್ಮದೊಳಗ ತಾಯಿ ನೀನು ಕೊಳದಾಗ ಕೂಸ ಬಿದ್ದಿತ್ತು, ಕೂಸವನ್ನು ಸಾಯತೈತೆ ಅಂತೇಳಿ ನೀ ನೋಡ್ರು ಸಹಿತ ನೋಡಲ್ದಾಗ ಹಂಗೆ ದಾಟಿ ಹೋಗಿ ಅದ ಕರ್ಮ ನಿನ್ನ ಬೆನ್ನ ಹತ್ತಿ ಕಾಡತೈತಿ.
ಏನಪ್ಪ? ಹಾ. ಹೌದು. ಹೌದು.
ಅದಕ್ಕೆ ನಿನಗ ಹೊಟ್ಯಾಗ ಮಕ್ಕಳು ಹುಟ್ಟಿಲ್ಲ.
ಹಾ. ಹೌದು.
ನಿನಗ ಮಕ್ಕಳು ಹುಟ್ಟಬೇಕಾಗಿತ್ತಂದ್ರ ನೀ ಭೂಮಿ ಮ್ಯಾಲ ದಾನ ಮಾಡು ಅಂತ ಹೇಳ್ಯಾನ.
ಏನ್ ಮಾಡ್ಬೇಕು? ಹಾ.
ಏನ?
ಭೂಮಿ ಮೇಲೆ ದಾನ ಮಾಡು.
ದಾನ ಮಾಡು, ನಿನ್ನ ಮಕ್ಕಳು ಹುಡ್ತಾವ ಅಂತ ಹೇಳ್ಯಾನು.
ಹ.
ನಮ್ಮಪ್ಪ ನಿನಗೆ ಏನು ದಾನ ಮಾಡತ್ತ ಹೇಳ್ದ, ನೀ ಏನು ದಾನ ಮಾಡಿ ಒಂದು ಗಂಡ ಮಗಗ ನೀ ಜನ್ಮ ಕೊಟ್ಟಿ ಅನ್ನತಕ್ಕಂಥದ್ದು ನನ್ನ ಪ್ರಶ್ನೆ ಐತಿ.
ಹಚ್ಚ. ಏ ಹೊಡಿಯನ್ನ ಸಕ್ಕರೆ.
ಮುಂದಿನ ಪಾಲಕ್ಕೆ ಬರ್ಬೇಕಾದ್ರ ತಕ್ಕೊಂಡು ಬಂದು ಹೇಳ್ತಾರತಕ್ಕಂಥ ಆತ್ಮವಿಶ್ವಾಸ ಬಲ್ಯಕ್ಕಿಟ್ಟು ಎರಡು ನೋಡಿ ಸತ್ಯ ಸುಂದರ ಹಾಡಿ ಹುಡುಗಿ ಚಾನ್ಸ್ ಕೊಡು.
ಹ. ಇಟ್ಟು ಹಾಡಿ. Okay.
Hello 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 hello.